ವಿಶ್ವಾಸ ಪೇ ಬಗ್ಗೆ ನನಗೆ ಇವತ್ತು ಗೊತ್ತಾಯಿತು. ನೀವು ಹೇಳಿದ ತಕ್ಷಣ ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ.
ಸೊ ಈ ಎಫರ್ಟ್ಸ್ನ ನೀವು ಕೂಡ ಇವತ್ತು ಸಪೋರ್ಟ್ ಮಾಡೋಕ್ಕೆ ಬಂದಿದ್ದೀರಾ. ಸೊ ನಮ್ಮೆಲ್ಲರಿಗೂ ಕೂಡ ಇದು proud moment. Thank you so very much, sir. Thank you.
ನಾವು ಗ್ರಾಮೀಣ ಪ್ರದೇಶ ಹಳ್ಳಿಯಿಂದ ಬಂದಿರೋದ ಕಾರಣ ಸೊ ಪ್ರತಿಯಲ್ಲಿ ಹಳ್ಳಿಗಳಲ್ಲಿ ಎಜುಕೇಷನ್ ಮುಗಿದ ತಕ್ಷಣ ನಮಗೆ ನೆನಪಾಗೋದು ಕೆಲಸ. ಸೊ ನಾವು ಕೆಲಸ ಮಾಡಬೇಕು, ಯಾವುದಾದ್ರೂ ಒಂದು ಜಾಬ್ ತೊಗೋಬೇಕು, ಫ್ಯಾಮಿಲಿನ ಸಾಕಬೇಕಾಗುತ್ತೆ, ಅದೇ ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ವ್ಯಕ್ತಿ ಕೂಡ ಕೆಲಸದ ಹುಡುಕಾಟದಲ್ಲಿ ಇದ್ದೇ ಇರ್ತಾರೆ ಎಜುಕೇಷನ್ ಆದಮೇಲೆ. ಸೊ ಹಾಗಾಗಿ ಪ್ರತಿಯೊಬ್ಬ ಹಳ್ಳಿಲಿ ಎಲ್ಲಿ ಕೆಲಸ ಇದೆ, ಯಾವ ಕಂಪ್ನಿಲಿ ಕೆಲಸ ಇದೆ ಕನ್ಫ್ಯೂಸ್ ಆಗ್ತಾರೆ. ಪ್ರತಿಯೊಬ್ಬರು ವ್ಯಕ್ತಿ ಕೂಡ ಎಜುಕೇಷನ್ ಮುಗಿದ ತಕ್ಷಣ ಸಿಟಿಗೆ ಬರೋಕ್ಕೆ ಟ್ರೈ ಮಾಡ್ತಾರೆ. ಮೆಟ್ರೋ ಸಿಟಿಗಳಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಅಂತ ಕಡೆ ಕೆಲಸಗಳಿರುತ್ತೆ, ಮ್ಯಾನುಫ್ಯಾಕ್ಚರ್, ಸರ್ವಿಸ್ ಇಂಡಸ್ಟ್ರಿ, ಈ ಥರ ಸಾಕಷ್ಟು ಅವಕಾಶಗಳಿರುತ್ತೆ. ಸೊ ಯಾವ ಕಂಪ್ನೀಲಿ ಎಲ್ಲಿ ಕೆಲಸ ಇದೆ ಅಥವಾ ನನ್ನ ಟ್ಯಾಲೆಂಟ್ಗೆ ತಕ್ಕಾಗಿ ಈ ಕೆಲಸ ಸಿಗುತ್ತಾ ಅನ್ನೋದು ಗೊತ್ತಾಗೋದಿಲ್ಲ. ಹಾಗೇನು ಮಾಡ್ತಾರೆ, ಆನ್ಲೈನ್ ಸರ್ಚ್ ಮಾಡ್ತಾರೆ, ಹಾಗೂ ಎಲ್ಲಿ ಪೋಸ್ಟರ್ ಹಾಕಿರ್ತಾರೆ ಅಲ್ಲಿ ಸರ್ಚ್ ಮಾಡ್ತಾರೆ. ಸೊ ಬೇರೆ ಕಡೆ ರೆಫರ್ಗಳು ಕೇಳ್ತಾರೆ ಅಥವಾ ಕಂಪ್ನಿಗಳಿಗೆ ವಿಸಿಟ್ ಮಾಡಿ ನನಗೆ ಕೆಲಸ ಕೊಡಿ ಅಂತ ಕೇಳ್ತಾರೆ. ಸೊ ಇಲ್ಲಿ ಸಾಕಷ್ಟು ಸಮಯ ಆಗುತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ, ಎಜುಕೇಷನ್ ಮುಗಿದ ತಕ್ಷಣ ಇಮಿಡಿಯೇಟ್ಲಿ ಕೆಲಸಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಕೆಲಸ ಸಿಕ್ಕಿಲ್ಲ ಅಂದ್ರೂ ಕೂಡ ಅಲ್ಲೂ ಬರ್ಡನ್ ಆಗುತ್ತೆ. 3-4 ಮಂತ್ಸು ಅಗೇನ್ ಸ್ಟ್ರಗಲ್ ಪಡ್ತಾರೆ. ಸೊ ಅದನ್ನು ತಪ್ಸೋಕ್ಕೋಸ್ಕರ ಅವ್ರು ಹಳ್ಳಿಲಿದ್ದರೆ ಸೊ ಜಸ್ಟ್ ವಿಶ್ವಾಸ ಪೇ ಯೂಸ್ ಮಾಡಿದ್ರೆ ಫ್ರೀ ಆಫ್ ಕಾಸ್ಟಲ್ಲಿ ಅವ್ರಿಗೆ ರೆಸ್ಯೂಮ್ನ ಅಪ್ಲೋಡ್ ಮಾಡ್ಬೋದು. ನಮ್ಮಲ್ಲಿ ಆಲ್ರೆಡಿ ಒಂದು 500 ಕಂಪನೀಸ್ಗಳನ್ನ ನಾವು ಟೈಅಪ್ ಆಗಿದ್ದೀವಿ. ಸೊ ಪ್ರತಿಯೊಂದು ಸ್ಟಾರ್ಟಪ್ ಕಂಪ್ನಿಗಳು, ಈಗ ತಾನೇ ಮ್ಯಾನುಫ್ಯಾಕ್ಚರ್ ಇಂಡಸ್ಟ್ರಿಗಳು, ಹಾಸ್ಪಿಟಲ್ಸ್ಗಳು, ಈ ಥರ ಸಾಫ್ಟ್ವೇರ್ ಇಂಜಿನಿಯರ್ ಕಂಪ್ನೀಸ್ಗಳು ಕೂಡ ಟೈಅಪ್ ಆಗಿದ್ದೀವಿ. ಸೊ ಅವ್ರಿಗೆ ಮ್ಯಾನ್ ಪವರ್ ಬೇಕಾಗುತ್ತೆ. ಸೊ ಅದನ್ನು ನಾವು ನೇರವಾಗಿ ನಮ್ಮ ಗ್ರಾಹಕರಿಗೆ ಯಾರಿಗೆ ಕೆಲಸದ ಅವಶ್ಯಕತೆ ಇದೆಯೋ ಅವ್ರಿಗೆ ಅವರ ಟ್ಯಾಲೆಂಟ್ಗೆ ನಮ್ಮ ಟೀಮ್ ಸ್ಕ್ರೀನಿಂಗ್ ಮಾಡ್ತಾರೆ, ಸೊ ಟೆಸ್ಟ್ ಮಾಡ್ತಾರೆ. ಸೊ ಈಗ ಇದಕ್ಕೆ ಎಲಿಜಿಬಲ್ ಇದ್ದೀರಾ ಅಂತ ಹೇಳಿ ಆ ಕಂಪ್ನಿಗೆ ನಾವು ಫಾರ್ವರ್ಡ್ ಮಾಡ್ತೀವಿ. ಸೊ ನೇರವಾಗಿ ಕೆಲಸ ಸಿಗುತ್ತೆ, ಅಲ್ಲೆಲ್ಲೂ ಕೂಡ ಟೈಮ್ ವೇಸ್ಟ್.
ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳಿಗೆ ಅಂತ ಹೇಳ್ತಾ ಇರ್ತೀನಿ ನಾನು. ಸಾಧಾರಣವಾಗಿ ಸುಮಾರು 1000ದ ಮೇಲೆ ಟಿವಿ ಕಾರ್ಯಕ್ರಮಗಳು ಕೊಟ್ಟಿದ್ದೀನಿ, ಅದರಲ್ಲೆಲ್ಲ ಹೇಳ್ತಾ ಇರ್ತೀನಿ ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳಿಗೆ ಅಂತಂದ್ಬಿಟ್ಟು.
ಓಕೆ, ಇದರಲ್ಲಿ ಒಂದು ವಿಚಾರ ಹೇಳಬೇಕು ಅಂತ ಬಹಳನೇ ಅನಿಸ್ತಾ ಇದೆ. ಏನು ಅಂತ ಅನ್ನೋದಾದ್ರೆ, ಉಣುವ ಮುನ್ನ ಉಣುವ ಮುನ್ನ ಕೈಲಿಡಿದು ಅನ್ನ, ನೆನೆ ನಿನ್ನ ತಂದೆ ತಾಯಿಯನ್ನ, ನೆನೆ ನಿನ್ನ ಗುರು ಹಿರಿಯರನ್ನ, ನೆನೆ ಈ ಬಲಿಷ್ಠ ಭವ್ಯ ಭಾರತವನ್ನ, ನೆನೆ ಈ ಕನ್ನಡ ನಾಡನ್ನ, ನಿನ್ನ ಬಾಳಾಗುವುದು ಚಿನ್ನ ಅಂತ. ಹಾಗೇನೆ ನನ್ನ ಪ್ರಕಾರ ವಿಶ್ವಾಸ್ ಅವರು ಉಣೋದಕ್ಕಿಂತ ಮುಂಚೆ ಅನ್ನ ಹಿಡ್ಕೊಂಡು ಇದನ್ನೆಲ್ಲ ಜ್ಞಾಪಿಸ್ಕೊಂಡು ಬರ್ತಾ ಇದ್ದಾರೆ ಅನ್ಸುತ್ತೆ. ಹಾಗಾಗಿ ನಮ್ಮ ಸಂಸ್ಕೃತಿಯಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಯಾರು ಕೃತಜ್ಞತಾ ಭಾವನ ಬೆಳೆಸ್ಕೊಳ್ತಾ ಹೋಗ್ತಾ ಇರ್ತಾರೋ ಅವ್ರ ಜೀವನದಲ್ಲಿ ಬಹಳ ಎತ್ತರಕ್ಕೆ ಬೆಳೀತಾ ಇರ್ತಾರೆ ಅಂತ ಅನ್ನೋದನ್ನ ತಿಳಿಸಿದೆ. ಹಾಗಾಗಿ ಅವರು ಕೃತಜ್ಞತಾ ಭಾವನ ಇಟ್ಕೊಂಡು ಬೆಳೀತಾ ಇದ್ದಾರೆ, ಹಾಗಾಗಿ ಈ ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ಓಕೆ, ಸೊ ನಾನು ಮತ್ತೊಂದೇನಂತಂದ್ರೆ, ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರನ್ನ ನಾನು ಟಿವಿಲಿ ಸಾಕಷ್ಟು ಸಲ ನೋಡ್ತಾ ಇರ್ತೀನಿ, ಸಂತೋಷನ ಆಗ್ತಾ ಇರುತ್ತೆ. ಯಾಕೆ ಅಂತಾರೆ, ನಮ್ಮ ದೇಶದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ಜನಗಳ ಬಗ್ಗೆ, ನಮ್ಮ ರಾಜ್ಯದ ಬಗ್ಗೆ, ಇವರೆಲ್ಲರ ಬಗ್ಗೆ ಹಿತಚಿಂತನೆಯನ್ನ ಮಾಡ್ತಾ ಅವರು ವಾದ ಮಾಡ್ತಾ ಇರ್ತಾರೆ. ಅವಾಗ ಅನಿಸ್ತದೆ ಇವರು ನಿಜವಾಗ್ಲೂ ಛಲವಾದಿನೇ ಇವರು ಅಂತಂದ್ಬಿಟ್ಟು. ಅವರನ್ನ ಇವತ್ತು ವೇದಿಕೆ ಮೇಲೆ ಮೀಟ್ ಮಾಡೋದಕ್ಕೆ ನಂಗೆ ಬಹಳ ಖುಷಿ ಆಗ್ತಿದೆ. ಹಾಗೆ ಬಂದಾಗ ನಮ್ಮ ಅನಿರುದ್ಧ್ ಸರ್, ಸುಮಾರು ನಮ್ಮದು 15 ವರ್ಷಗಳ ನಂಟು. ನಾವು ಅವರು ಸೇರಿಕೊಂಡು ಸಾಕಷ್ಟು ಏನು ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಮಾಡೋವಂಥದ್ದು, ಅನೇಕ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡೋವಂಥದ್ದು ಸಿಕ್ಕಾಪಟ್ಟೆ ಮಾಡ್ತಾ ಇರ್ತೀವಿ, ಇನ್ನೂ ಮಾಡ್ತಾ ಇರ್ತೀವಿ, ಮುಂದಕ್ಕೂ ಮಾಡ್ತಾ ಇರ್ತೀವಿ. ಅವರ ಕಾಳಜಿ ಏನು ಅಂತಂತಂದ್ರೆ ಪ್ರಕೃತಿ. ಅವರು ಪ್ರಕೃತಿಯ ಬಗ್ಗೆ ಎಷ್ಟು ಚೆನ್ನಾಗಿ ನೋಡ್ತಾ ಇರ್ತಾರೆ ಅಂದ್ರೆ, ಎಲ್ಲೇ ಹೋಗ್ಲಿ, ಎಲ್ಲೇ ಗಲೀಜಾಗಿರಲಿ, ಎಲ್ಲೇ ಗಿಡ ಮರ ಒಣಗಿರಲಿ, ಅದನ್ನು ಇಮಿಡಿಯೇಟ್ಲಿ ಅಲ್ಲಿ ಕನ್ಸರ್ನ್ ಇರುವಂಥ BBMP officer ಗಮನಕ್ಕೆ ತಂದು ಎರಡನೇ ದಿನಕ್ಕೆ ಮೂರನೇ ದಿನಕ್ಕೆ ಅದು ಕ್ಲೀನ್ ಆಗಿ ಮತ್ತೆ ಆ ಗಿಡ ಮರ ಬೆಳಿಬೇಕು, ಆ ರೀತಿ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇರ್ತೀನಿ ಏನು ಅಂತಂತಂದ್ರೆ, ಪ್ರಕೃತಿಯ ಜೊತೆ ನೀ ಹೊಂದಿ ಬಾಳಿದರೆ ಅದೇ ಸಂಸ್ಕೃತಿ, ಪ್ರಕೃತಿಯ ಜೊತೆ ನೀ ಹೊಂದಿ ಬಾಳಿದರೆ ಅದೇ ಸಂಸ್ಕೃತಿ, ಪ್ರಕೃತಿಯನ್ನ ನೀ ತಿಂದು ತೇಗಿದರೆ ಅದು ವಿಕೃತಿ, ಪ್ರಕೃತಿಗೆ ನೀ ತಂದರೆ ದುಸ್ಥಿತಿ, ನಿನಗೆ ತಪ್ಪಿದ್ದೆಲ್ಲ ಅಧೋಗತಿ ಅಂತ. ಹಾಗಾಗಿ ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಏನ್ ಹೇಳ್ತಾ ಇರ್ತಾರೆ ಅಂತಂದ್ರೆ,
ಈಗಾಗಲೇ ಒಂದು ವರ್ಷ ಆಗಿದೆ. ಅವರ ಎಲ್ಲ ಆಸೆಗಳು, ಆಕಾಂಕ್ಷೆಗಳು, ಕನಸುಗಳು ಆ ಭಗವಂತ ಪೂರೈಸಲಿ, ನೆರವೇರಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ಕೇಳ್ಕೋತೀನಿ. ಮತ್ತೊಮ್ಮೆ ಮಗದೊಮ್ಮೆ ವಿಶ್ವಾಸ್ ಅವರಿಗೆ ಇವರ ಈ ಒಂದು ಸತ್ಕಾರ್ಯಕ್ಕೆ, ಈ ಒಂದು ಪ್ರಯತ್ನಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ನಾನು ಮುಗಿಸ್ತೀನಿ. ಧನ್ಯವಾದಗಳು.
ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗ ಇರತಕ್ಕಂತಹ ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂತಹ ಶ್ರೀಯುತ ಛಲವಾದಿ ನಾರಾಯಣ ಸ್ವಾಮಿಯವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಹೆಚ್ಚು ಅರ್ಥಪೂರ್ಣ ಮಾಡಿದ್ದಾರೆ ಅನ್ನುವಂಥದ್ದು ನನ್ನ ಭಾವನೆ.
ವಿಶ್ವಾಸ್ ಅವರ ವಿಶ್ವಾಸ್ ಪೇ ಆ್ಯಪ್ ಇದರ ಪ್ರಾರಂಭೋತ್ಸವಕ್ಕೆ ನಾನು ಬಂದಿದ್ದೇನೆ. ಬಹಳ ಸಂತೋಷ ಆಯಿತು. ಅವರ ಸಾಧನೆಗೆ ಎಲ್ಲರೂ ಕೂಡ ಮೆಚ್ಚುವಂಥ ದಿನ ಇದು ಅಂತ ನಾನು ಅಂದ್ಕೊಳ್ತೇನೆ. ನಾನು ವೇದಿಕೆಯಲ್ಲೂ ಕೂಡ ಹೇಳಿದ್ದೇನೆ, ಯಾರೇ ಹಳ್ಳಿಯಿಂದ ಬಂದ ವ್ಯಕ್ತಿ ಇಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡುವಂಥದ್ದು ಅದು ಸುಲಭವಾದ ಕಾರ್ಯ ಅಲ್ಲ. ಆದರೂ ಕೂಡ ಈ ದೇಶದ ಪ್ರಧಾನಮಂತ್ರಿ ಒಂದು ಸಣ್ಣ ಕುಗ್ರಾಮದಲ್ಲಿ ಹುಟ್ಟಿ ಇವತ್ತು ದೇಶಕ್ಕೆ ಯಾವ ರೀತಿಯ ಮಾದರಿಯಾಗಿದ್ದಾರೋ, ಅವರ ಕೊಡುಗೆಗಳೇನಿದೆಯೋ ಆ ಕೊಡುಗೆಗಳಲ್ಲಿ ವಿಶ್ವಾಸವರ ಕೊಡುಗೆಯೂ ಕೂಡ ಸೇರಿದೆ. ಯಾಕೆ ಅಂತಂದರೆ ನಾನು ಮೊದಲೇ ಹೇಳಿದೆ, ಇದು ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತ್ ಜೊತೆಗೆ ವಿಶ್ವಾಸ ಅಂತಕ್ಕಂಥದ್ದೇ ಪ್ರಧಾನಮಂತ್ರಿಗಳ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತಕ್ಕಂಥ ಮಾತಿದ್ರೆ ಅದು ಇದರಲ್ಲೇ ಸೇರಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಸ್ವದೇಶಿಯಾಗಿದೆ. ಈ ಸ್ವದೇಶಿ ಇವತ್ತು ನಮಗೆ ಬೇಕಾಗಿರ್ತಕ್ಕಂಥದ್ದು. ಎಲ್ಲ ವಿಷಯಕ್ಕೂ ನಾವು ವಿದೇಶಿ ಆ್ಯಪ್ಗಳನ್ನು ನೆಚ್ಕೊಳ್ಳೋದ್ರ ಬದಲು ಇಂಥಂಥ ಒಂದು ವಿಶ್ವಾಸಕರವಾದ ಒಂದು ವಿಶ್ವಾಸವರ ಆ್ಯಪನ್ನು ನಾವೆಲ್ಲರೂ ಜೋಡಿಸ್ಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ, ಪ್ರೋತ್ಸಾಹ ಸಿಗುತ್ತೆ. ನಮ್ಮವರನ್ನೇ ನಾವು ಪ್ರೇರೇಪಣೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಆ ಕಾರಣದಿಂದ ನಾನು ಕೂಡ ಈ ಸಭೆಯಲ್ಲಿ ಸಂತೋಷದಿಂದ ಪಾಲ್ಗೊಂಡಿದ್ದೇನೆ. ಸೊ ಅವ್ರಿಗೆ ಶುಭವಾಗಲಿ ಅಂತೇಳಿ ತಮ್ಮೆಲ್ಲರ ಮೂಲಕ ನಾನು ಕೇಳ.
ಇದು ಒಂದು ಸ್ವದೇಶಿ ಆ್ಯಪ್, ವಿಶ್ವಾಸ ಆ್ಯಪ್. ಕನ್ನಡಿಗರು ಇವರು, ವಿಶ್ವಾಸ್ ಅಪ್ಪಟ ಕನ್ನಡಿಗ, ಇವರು ಪ್ರಾರಂಭ ಮಾಡಿರ್ತಕ್ಕಂಥ ಈ ಒಂದು ಆ್ಯಪ್. ಈ ಆ್ಯಪ್ ಮುಖಾಂತರ ಸಮಾಜಕ್ಕೆ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅಂತ ಅವರು ಕನಸನ್ನು ಕಂಡಿದ್ದಾರೆ, ಸಾಕಷ್ಟು ಕನಸುಗಳನ್ನು ಕಂಡಿದ್ದಾರೆ. ಆ ಎಲ್ಲ ಕನಸುಗಳು ಆ ಭಗವಂತ ಈಡೇರಿಸಲಿ ಅಂತ ನಾನು ಆಶಿಸ್ತೀನಿ. ಈಗಾಗಲೇ ಒಂದು ವರ್ಷ ಆಗೋಗಿದೆ ಈ ಆ್ಯಪ್ ಪ್ರಾರಂಭ ಮಾಡಿ. ಈಗ ಇದು ಒಂದು ಅಭಿನಂದನಾ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಮತ್ತಷ್ಟು ಮಗದಷ್ಟು ಈ ಥರದ ಅಭಿನಂದನಾ ಕಾರ್ಯಕ್ರಮಗಳು ಆಗ್ತಾ ಇರಲಿ. ಸಾಕಷ್ಟು ಮಟ್ಟಿಗೆ ಈ ಒಂದು ಆ್ಯಪ್ ಜನಗಳಿಗೆ ತಲುಪಲಿ ಅಂತ ನಾನು ಆಶಿಸ್ತೀನಿ. ಹಾಗೆಯೇ ನಾನು ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ತಾವು ಕೂಡ ಆದಷ್ಟು ಬೇಗ ಈ ಆ್ಯಪ್ನ ಡೌನ್ಲೋಡ್ ಮಾಡೋ ಮುಖಾಂತರ ಈ ಆ್ಯಪ್ನ ಬಳಸ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ಜೊತೆಗೆ ನಮ್ಮ ವಿಶ್ವಾಸ್ ಅವರಿಗೆ ಪ್ರೋತ್ಸಾಹಿಸಿ, ಬೆಂಬಲಿಸಿ, ಆಶೀರ್ವಾದಿಸಿ ಅಂತ ಕೇಳ್ಕೊತೀನಿ.
ಸೊ ನನ್ನ ಹೆಸರು ವಿಶ್ವಾಸ್ ಅಂತೇಳಿ. ಲಾಸ್ಟ್ ಇಯರ್ 2024 ಜುಲೈ 27 ನಾವು ಇದೇ ವಿಶ್ವಾಸ್ ಪೇನ ಲಾಂಚ್ ಮಾಡಿದ್ವಿ. ಸೊ ಒಂದು ಉತ್ತಮವಾದ ರೆಸ್ಪಾನ್ಸ್ ಬಂತು. 1 ಲಕ್ಷದ ಎಬೋ ಡೌನ್ಲೋಡ್ಸ್ ಬಂತು. ನಮ್ಮ ಕರ್ನಾಟಕದ ಜನ ನಮಗೆ ಒಂದು ಹುಮ್ಮಸ್ ತುಂಬಿದ್ರು. ಸೊ ಹೀಗಾಗಿ ನಮಗೆ ಕೆಲವೊಂದು ಚಾಲೆಂಜಸ್ಗಳಿತ್ತು. ಸೊ UPI ತರಬೇಕು ಅಂತ ಬಹಳಷ್ಟು ಕೆಲಸ ಮಾಡಿದ್ವಿ. ಸೊ ಅದು ಒನ್ ಇಯರ್ ಟೈಮ್ ತೊಗೊಂತು. ಸೊ ಈಗ UPI ಬೋಲ್ಟ್ ಅಂತೇಳಿ NPCIಯಿಂದ, ಗೌರ್ಮೆಂಟಿಂದ ನಮಗೆ ಅಪ್ರೂವ್ಡ್ ಆಗಿ ಈಗ ಈ ಸಂದರ್ಭದಲ್ಲಿ ಲಾಂಚ್ ಮಾಡಿದ್ದೀವಿ. ಸೊ ಇದರಲ್ಲಿ ಎರಡು ಥರದಾದಂತಹ ಇಡೀ ಇಂಡಿಯಾದಲ್ಲಿ ನಿರುದ್ಯೋಗ ನಿವಾರಣೆಗಾಗಿ ಒಂದು ಪ್ಲ್ಯಾನ್ ಮಾಡಿ ನಮ್ಮ ಆ್ಯಪಲ್ಲಿ ಇಂಟಿಗ್ರೇಟ್ ಮಾಡಿದ್ದೀವಿ. ಸೊ ಪ್ರತಿಯೊಬ್ಬ ಗ್ರಾಹಕರಿಗೂ ಜಾಬ್ ಇನ್ಫಾರ್ಮೇಷನ್ನು ಉಚಿತವಾಗಿ ಸಿಗುತ್ತೆ. ಜೊತೆಗೆ ನಮ್ಮದೇ ಆದ ಟೀಮು ಅವರ ಅರ್ಹತೆಗೆ ತಕ್ಕಾಗೆ ಕೆಲಸಗಳನ್ನ ನಾವು ಕೊಡಿಸೋ ಕೆಲಸನ ನಾವು ಮಾಡ್ತೀವಿ. ಬ್ರಿಡ್ಜ್ ಥರ ಕೆಲಸ ಮಾಡ್ತೀವಿ. ಹಾಗೂ ಎಲ್ಲ ಎಜುಕೇಷನಲ್ಲಿ SLCಯಿಂದ ಹಿಡಿದು ಇಂಜಿನಿಯರಿಂಗ್ವರೆಗೂ 5 ವರ್ಷದ ಹಿಂದೆ ಕ್ವಶನ್ ಪೇಪರ್ಗಳು ನಮ್ಮ ಆ್ಯಪಲ್ಲಿ ಸಿಗುತ್ತೆ. ಸೊ ಅದು ಕೂಡ ಉಪಯೋಗಿಸ್ಕೋಬೋದು ವಿದ್ಯಾರ್ಥಿಗಳು. ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ರೀತಿ ಇದು ಮಾಡಿದ್ದೀವಿ. ಮಾನ್ಯ ಪ್ರಧಾನಮಂತ್ರಿಗಳ ಕರೆಯ ಪ್ರಕಾರ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ನಾವು ಮಾಡಬೇಕು ಅಂತೇಳಿ ಸಾಕಷ್ಟು ಕೆಲಸಗಳನ್ನ ಮಾಡಿ, 8 ವರ್ಷ ಸತತವಾಗಿ ಪ್ರಯತ್ನ ಪಟ್ಟು ಈ ಲೆವೆಲ್ಗೆ ಬಂದಿದ್ದೀವಿ. ನಮ್ಮ ಜನ ನಮ್ಮನ್ನ ಕೈ ಹಿಡಿದ್ರೆ ಇದನ್ನು ಪ್ರಪಂಚದಾದ್ಯಂತ ನಾವು ಇದು ಮಾಡ್ತೀವಿ. ಅಮೇರಿಕದಲ್ಲಾಗಿದೆ ಅಂತ ಈಗ ಆಲ್ರೆಡಿ ನಮಗೆ ಸಾಕಷ್ಟು ತೆರಿಗೆಗಳನ್ನೆಲ್ಲ ಇದು ಮಾಡ್ತಾಯಿದ್ರು. ಪ್ರಧಾನಮಂತ್ರಿಗಳ ಕರೆ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಸೊ ಇದು ಒಂದು ಕ್ರಾಂತಿಯನ್ನು ಉಂಟು ಮಾಡುತ್ತೆ. ವಿದೇಶಿ ಆ್ಯಪ್ಗಳು ನಮ್ಮಲ್ಲಿ ಲಗ್ಗೆ ಇಟ್ಟಿದ್ದಾರೆ. ಸೊ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಮೊದಲು ಫಿಸಿಕಲ್ ಅಟ್ಯಾಕ್ ಮಾಡ್ತಿದ್ರು. ಸೊ ವಿದೇಶಗಳಿಂದ ಡಚ್ಚರು, ಅಮೇರಿಕರು ಈ ಥರದ್ದೆಲ್ಲ ಬಂದು. ಸೊ ಈಗ ಡಿಜಿಟಲ್ ಅಟ್ಯಾಕ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಡಾಟಾ, ನಮ್ಮ ಇಂಡಿಯನ್ ಎಲ್ಲ ಡಾಟಾಗಳು ಕೂಡ ಅಮೇರಿಕದ ಕೈಯಲ್ಲಿ ಇದೆ. ಸೊ ಹಾಗಾಗಿ ನಮ್ಮ ದೇಶದ ಸಂಪತ್ತು ಆಚೆ ಹೋಗಬಾರ್ದು. ಹಾಗಾಗಿ ನಮ್ಮ ದೇಶದಲ್ಲೇ ಉಳಿಬೇಕು ಅಂತ ಹೇಳಿ, ನಮ್ಮ ದೇಶದಲ್ಲಿ ಉಳಿದ್ರೆ ಸಾಕಷ್ಟು ಅನ್ಎಂಪ್ಲಾಯ್ಡ್ನ ಜಾಬ್ಗಳು ಕೊಡ್ಬೋದು ಅಥವಾ ನಾವು ಈ ಡೆವಲಪ್ಮೆಂಟ್ ಮಾಡ್ಬೋದು ನಮ್ಮ ಕಂಟ್ರಿಲಿ ಅಂತೇಳಿ ನಾವು ಒಂದು ಒಂದು ಹೆಜ್ಜೆಯನ್ನು ತೊಗೊಂಡಿದ್ದೀವಿ. ಸೊ ಈ ಕೆಲಸಕ್ಕೆ ತಮ್ಮೆಲ್ಲರ ಬೆಂಬಲ ಬೇಕು, ಪ್ರೋತ್ಸಾಹ ಬೇಕು. ಈ ವಿಶ್ವಾಸ್ ಪೇ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಹಿಂದೆ ಯೂಸ್ ಮಾಡಿ, ಇಲ್ಲಿರುವಂಥ ಸಾಕಷ್ಟು ಬೆನಿಫಿಟ್ಗಳನ್ನ ತಮ್ಮದಾಗಿಸ್ಕೊಳ್ಳಿ. Thank you.
ಯಾವ ಆ್ಯಪಲ್ಲಿ ಸಿಗುತ್ತೆ?
ಸರ್?
ಯಾವ ಎಲ್ಲೆಲ್ಲಿ?
ಪ್ಲೇ ಸ್ಟೋರ್ ಆ್ಯಪಲ್ಲಿ ಸಿಗುತ್ತೆ, ಆ್ಯಪಲ್ ಸ್ಟೋರ್ ಆ್ಯಪಲ್ಲಿ ಸಿಗುತ್ತೆ ಈ ಆ್ಯಪು. ಸೊ ಇದರಲ್ಲಿ ನೀವು ಯೂಸ್ ಮಾಡ್ಕೋಬೋದು.